ಸ್ಮಾಲ್ ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಅವ್ರಿಗೆ ಒಂದು ಪ್ರಾಬ್ಲಮ್ ಆಗ್ತದೆ. ಏನಪ್ಪಾ ಅಂದ್ರೆ ಅಕೌಂಟ್ ಡಿಸೇಬಲ್ ಆಗ್ತಾ ಇದೆ. ಸೊ ಈವನ್ ನಂದು ಕೂಡ ಅದೇ ತರ. ಈ ಚೈನಲ್ಲಿ ಅಂತೂ ನಿಮ್ಗೆ ಹುಡಿಕೊಂತೀವಿ ಅಂದ್ರೂ ಕೂಡ ಒಂದೇ ಒಂದು ಮಣಿ ಕೂಡ ನಿಮ್ಗೆ ಇದರಲ್ಲಿ ಕಾಣಿಸೋದಿಲ್ಲ. ಏನ್ ಬೀಡ್ಸ್ ಕ್ರಿಸ್ಟಲ್ ಏನೂ ಕೂಡ ಇದರಲ್ಲಿ ಕಾಣಿಸೋದಿಲ್ಲ. ಇದು ಕೆಂಪು ಮಣಿ ಅಲ್ಲ ಗೈಸ್, ಇದು ಹವಳ. Okay, and this beautiful chain price ಬಂದ್ಬಿಟ್ಟು ನಿಮ್ಗೆ ₹599, free shipping ಆಗುತ್ತೆ. ₹599 free shipping. Quality wise super ಆಗಿದೆ. ನಾನು ಯಾವ Hello guys, welcome back to my YouTube channel Adya Jewellery vlog. ಎಲ್ಲರೂ ಕೂಡ ನಮಸ್ಕಾರ. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ನೀವು ವಿಡಿಯೋನ ಫಸ್ಟ್ ನೋಡ್ಬೋದು. ಏನಪ್ಪಾ ಇವರು ಪ್ರತಿ ದಿವಸ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ, ಇವತ್ತು ಕುತ್ಕೊಂಡ್ಬಿಟ್ಟಿದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಾ. ಗೈಸ್, ನಾನಿವತ್ತು ನಿಮಗೆ ಒಂದು ಇನ್ಫಾರ್ಮೇಶನ್ ಕೊಡ್ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಇವತ್ತು ಒಂದು ಇನ್ಫಾರ್ಮೇಶನ್ ಕೊಟ್ಬಿಟ್ಟು ಆಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದೀನಿ. ಏನಪ್ಪಾ ಅಂದ್ರೆ ತುಂಬಾ ಜನ ನನ್ನ ತರ ಯಾರೆಲ್ಲ ಬಿಸ್ನೆಸ್ ಅಕೌಂಟ್ಗಳನ್ನ ಇಟ್ಕೊಂಡಿರ್ತೀರಾ, ಸ್ಮಾಲ್ ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಅವ್ರಿಗೆ ಒಂದು ಪ್ರಾಬ್ಲಮ್ ಆಗ್ತದೆ. ಏನಪ್ಪಾ ಅಂದ್ರೆ ಅಕೌಂಟ್ ಡಿಸೇಬಲ್ ಆಗ್ತಾ ಇದೆ. ಸೊ ಈವನ್ ನಂದು ಕೂಡ ಅದೇ ತರನೇ ಸ್ವಲ್ಪ ಪ್ರಾಬ್ಲಮ್ ಆಗಿ ಏನೇನೋ ಆಗಿದ್ದು, 35,000 ಜನ ಇರುವಂತಹ ಅಕೌಂಟ್ ನಂದು ಡಿಸೇಬಲ್ ಆಗಿ ಹೋಗಿದ್ದು. ಸೊ ಅದಕ್ಕೆ ರೀಸನ್ ಏನು ಅಂತ ಹೇಳ್ಬಿಟ್ಟು ನಾನು ತುಂಬಾ ಸರ್ಚ್ ಮಾಡಿ ಆಮೇಲೆ ಯಾಕೆ ಏನು ಅಂತ ಹೇಳಿ ಅದು ಒಂದು ಮೇನ್ ರೀಸನ್ ಇತ್ತು, ಅದನ್ನ ಹೇಳಕ್ ಆಗೋದಿಲ್ಲ. ಅಂಡ್ ಇನ್ನೊಂದು ರೀಸನ್ ಏನಿತ್ತು ಅಂತ ಅಂದ್ರೆ ಗೈಸ್, ನಮ್ಗೆ ಇವಾಗ ವೆಂಡರ್ಸ್ ನಮ್ದೇ ಆದಂತಹ ಒಂದಷ್ಟು ವಾಟ್ಸಪ್ ಗ್ರೂಪ್ಗಳಿರುತ್ತೆ, ಅದ್ರಲ್ಲಿ ನಮ್ಗೆ ಫೋಟೋಸ್ನ ಕಳಿಸ್ಕೊಡ್ತಾರೆ ಅವರು. ಸೊ ನಾವು ಆ ಫೋಟೋಸ್ನ ಏನ್ ಮಾಡ್ತೀವಿ ಅಂದ್ರೆ ಕೆಲವೊಂದಷ್ಟು ವಿಡಿಯೋಸ್ ಕೂಡ ನಮ್ಗೆ ಅವ್ರು ಗ್ರೂಪ್ ಅಲ್ಲೇನೆ ಕಳಿಸ್ತಾರೆ. ಸೊ ಅವನ್ನ ನಾವ್ ಏನ್ ಮಾಡ್ತೀವಿ ಅಂತ ಅಂದ್ರೆ, ಫಾರ್ ಎಕ್ಸಾಂಪಲ್ <laughs> ಇಲ್ಲಿ ಹಾಕೋದೋ ಇಲ್ವೋ ಗೊತ್ತಿಲ್ಲ, ಹಾಕೋಣ ಫೋಟೋಸ್ ಅಂತ ಅಂದ್ರೆ ಓಕೆ, ನಾನೇನು ಈಗ ವಿಡಿಯೋ ಮಾಡ್ಕೋತೀವಲ್ವಾ ಅದಲ್ಲ, ಅದೇ ತರದ ಡೆಮೋ ಪೀಸ್ ನಮ್ಗೆ ವಾಟ್ಸಪ್ ಅಲ್ಲಿ ಕಳಿಸ್ತಾರೆ ಅವರು. ಅಂಡ್ ನಾನು ಇವಾಗ ಹೆಂಗ್ ಹೇಳ್ತೀನಿ ಅಂತ ಬಿಸ್ನೆಸ್ ಮಾಡೋರ್ಗೆ ಗೊತ್ತಿರುತ್ತೆ. ಸೊ ಆ ತರ ಒಂದು ಫೋಟೋಸ್ನ ನಾವೇನಾದ್ರೂ ಇನ್ಸ್ಟಾಗ್ರಾಮ್ಗೆ ಅಪ್ಡೇಟ್ ಮಾಡಿದಾಗ ಅದ ರಿಯಲ್ ಓನರ್ಸ್ ಯಾರು ಇರ್ತಾರಲ್ವಾ ಅವ್ರ ಕಡೆಯಿಂದ ಅವ್ರು ರಿಪೋರ್ಟ್ ಮಾಡ್ಬಿಟ್ಟು ನಮ್ಮ ಅಕೌಂಟ್ ಡಿಸೇಬಲ್ ಆಗೋ ತರದ್ದು. ಸೊ ದಯವಿಟ್ಟು ಹೇಳ್ತಾ ಇದೀನಿ, ಯಾರೇ ಆಗ್ಲಿ ಸುಮ್ಮನೆ ಯಾರು ಕೂಡ ಫಾಲೋ ಮಾಡೋದಿಲ್ಲ. ಒಂದು ಫಾಲೋನ ತಗೋಬೇಕು ಅಂದ್ರೆ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ ಸೀರಿಯಸ್ ಆಗಿ ನಮಗ್ ಮಾತ್ರನೇ ಗೊತ್ತಿರುತ್ತೆ. ಸೊ ಗೈಸ್, ದಯವಿಟ್ಟು ಇನ್ ಮುಂದೆ ಆದಷ್ಟು ನಿಮ್ಮ ವೆಂಡರ್ಸ್ ಕಳಿಸುವಂತಹ ಫೋಟೋಸ್ ವಿಡಿಯೋಸ್ನ ಅವಾಯ್ಡ್ ಮಾಡಿ. ನಿಮ್ದೇ ಆದಂತಹ ಅಟ್ಲೀಸ್ಟ್ ಓಕೆ ನಿಮ್ ಬಿಸ್ನೆಸ್ ಮಾಡ್ತೇನೆ ಸ್ಟಾರ್ಟಿಂಗ್ ಒಂದ್ 2,000 ರಿಂದ 3,000 ರೂಪಾಯಿಗೆ ಸ್ಟಾರ್ಟ್ ಮಾಡಿ. ಈವನ್ ನಾನು ಕೂಡ ಅಷ್ಟಕ್ಕೆ ಸ್ಟಾರ್ಟ್ ಮಾಡಿದ್ದು. 2,000 ರಿಂದ 3,000 ರೂಪಾಯಿಗೆ ಸ್ಟಾರ್ಟ್ ಮಾಡಿ ನಿಮ್ದೇ ಓನ್ ಮಾಡ್ಕೊಳ್ಳಿ. ನೀವು ವೆಂಡರ್ಸ್ ಫೋಟೋನ ಡೈರೆಕ್ಟ್ ಆಗಿ ಅಪ್ಲೋಡ್ ಮಾಡಿದ್ರೆ ಅವ್ರು ಏನ್ ಮಾಡ್ತಾರೆ ಗೊತ್ತಾ, ನಿಮಗೆ ಕಳ್ಸಿರೋ ವೆಂಡರ್ಸೇ ಬೇರೆ ಇರ್ತಾರೆ, ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ಸೇ ಬೇರೆ ಇರ್ತಾರೆ. ಸೊ ಅದ್ರಲ್ಲಿ ನಾನು ಒಂದು ಕಂಪನಿ ಪ್ರಾಡಕ್ಟ್ ಡೈರೆಕ್ಟ್ ಆಗಿ ಮ್ಯಾನುಫ್ಯಾಕ್ಚರ್ಗೆ ಇನ್ಫಾರ್ಮ್ ಮಾಡಿದ್ದೀನಿ ನಾನು. ಹಾಗಾಗಿ ಅದು ಒಂದೇ ಒಂದು ಪ್ರಾಡಕ್ಟ್ನ ಮಾತ್ರ ನಾನು ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕ್ತಾ ಇದ್ದೀನಿ. ಸೊ because ನಾನು ಅವ್ರ ಹತ್ರ ರೆಗ್ಯುಲರ್ ಆಗಿ ಬೈ ಮಾಡ್ತೀನಿ. ಸೊ ನಾನು ಓನರ್ನೇ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು, ಸರ್ ನೀವು ಈ ತರ ಮಾಡಿದ್ದೀರಾ, ನಂಗೆ ಈ ತರ ಮಾಡ್ಬಿಡಿ, ನನ್ನ ಪೇಜ್ ಇದು, ಸೊ ನಾನು ನಿಮ್ಮ ಹತ್ರನೇ ಬೈ ಮಾಡೋದ್ರಿಂದ ನಾನು ನನ್ನ ಎಲ್ಲ ಸಾರಿ, ನನ್ನ ಎಲ್ಲಾ ಪೋಸ್ಟ್ಗಳು ಕೂಡ ನಿಮ್ಮ ಒಂದು ಫೋಟೋಸ್ ನಾನು ತಗೋತೀನಿ ಸರ್, ನೀವು ಈ ತರ ಮಾಡಬೇಡಿ, ಆಲ್ರೆಡಿ ನೀವು ಈ ತರ ಮಾಡಿ ನನಗೆ ಒಂದು ಪೇಜ್ ಹೋಗಿದೆ ಅಂತ ಹೇಳಿದಕ್ಕೆ ಅವರು ಓಕೆ ಅಮ್ಮ, ಇನ್ ಮುಂದೆ ನನ್ನ ಕಡೆ ನಿಮ್ಗೆ ಯಾವ್ದು ಕೂಡ ಈ ತರ ಪ್ರಾಬ್ಲಮ್ ಆಗೋದಿಲ್ಲ ಅಂತ ಹೇಳಿದ್ರು. ಸೊ ನಿಮ್ಮ ವೆಂಡರ್ಸ್ ಏನಿರ್ತಾರಲ್ವಾ ಅವ್ರಿಗೆ ಇನ್ಫಾರ್ಮ್ ಮಾಡಿ ದಯವಿಟ್ಟು ಈ ತರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಯಾವ್ದೋ ಒಂದೇ ಒಂದು ಫೋಟೋಗೆ ನಿಮ್ಗೆ ನೀವು ಬೇಕಾ ನಿಮ್ಮ ಮೇಲಲ್ಲಿ ನೀವು ಚೆಕ್ ಮಾಡ್ಕೋಬಹುದು, ಅವರು ರಿಪೋರ್ಟ್ನ ಕಳ್ಸಿರ್ತಾರೆ ನಿಮ್ಗೆ ಈ ತರ ಡಿಲೀಟ್ ಮಾಡಿದೀವಿ ಅಥವಾ ರಿಪೋರ್ಟ್ ಮಾಡಿದ್ದಾರೆ ಹಿಂಗ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಅವಾಗ ಎಚ್ಚೆತ್ಕೊಂಡು ನೀವು ದಯವಿಟ್ಟು ನಿಮ್ಮ ವೆಂಡರ್ಸ್ಗೆ ಹೇಳ್ಬಿಟ್ಟು ಅದನ್ನ ಕ್ಯಾನ್ಸಲ್ ಮಾಡಿಸ್ಕೊಳ್ಳಿ. ಇಲ್ಲ ಅಂತಾನೆ ಗೈಸ್ ಅದು 35,000 ಅಂತಲ್ಲ, ನಾನು 35,000 ಆಯ್ತು. ಸೊ 3,000 ಆಗಿರ್ಲಿ, 300 ಆಗಿರ್ಲಿ ಅಥವಾ 100 ಆಗಿದ್ರು ಕೂಡ ಆ ಒಂದು ಫಾಲೋವರ್ಸ್ನ ತಗೊಳಕ್ ನಾವು ಎಷ್ಟು ಕಷ್ಟಪಡ್ತೀವಿ ಸೀರಿಯಸ್ ನಮಗೆ ಮಾತ್ರ ಗೊತ್ತಿರುತ್ತೆ. ಸೊ ದಯವಿಟ್ಟು ಯಾರು ಕೂಡ ಆ ಥರ ಮಾಡ್ಕೋಬಿಡಿ, ಆದಷ್ಟು ನಿಮ್ಮ ಓನ್ ವಿಡಿಯೋಸ್ನೇ ಹಾಕೋದಕ್ಕೆ ಟ್ರೈ ಮಾಡಿ. ಇಲ್ಲ ಅಂತ ಅಂದ್ರೆ ನಿಮ್ಮ ವೆಂಡರ್ಸ್ಗೆ ಇನ್ಫಾರ್ಮ್ ಮಾಡಿ, ಇನ್ಫಾರ್ಮ್ ಮಾಡಿ. ಇಲ್ಲ ಅಂದ್ರೆ ಡೆಫಿನೆಟ್ ಆಗಿ ನಿಮ್ಮ ಅಕೌಂಟ್ ಹೋಗ್ಬಿಡುತ್ತೆ. ಸೊ ರೀಸೆಂಟ್ ಆಗಿ ಒಂದು ಅಕೌಂಟ್ ಹೋಗಿದೆ, ಲಾಸ್ಟ್ ವೀಕ್ ಒಂದು ಅಕೌಂಟ್ ಹೋಗಿದೆ. ಅವ್ರು ಏನ್ ಮಾಡ್ತಾರೆ, ಸೇಲ್ಸಿಗೆ ಬಿಡ್ತಾರೆ, ಬಟ್ ನಮಗೆ ಗೊತ್ತಿಲ್ಲ ನಾವ್ ಈ ತರ ಮಾಡ್ಬಿಡ್ತೀವಿ. ಸೊ ಅದ್ರ ದಯವಿಟ್ಟು ಯಾರು ಕೂಡ ಮಾಡ್ಬಿಡಿ, because small small business ಏನ್ ಮಾಡ್ತಿರ್ತಾರಲ್ವ, ತುಂಬಾ ಎಫರ್ಟ್ ಹಾಕಿ ತುಂಬಾ ದುಡ್ಡನ್ನು ಖರ್ಚು ಮಾಡಿ ಪ್ರಮೋಷನ್ ಎಲ್ಲ ಕೊಟ್ಟು ನೀವು ಮಾಡಿಸ್ತಾ ಇರ್ತೀರಾ. ಸೊ ಆ ಅಕೌಂಟ್ ಹೋದಾಗ ಸೀರಿಯಸ್ ಆಗಿ ಎಷ್ಟು ಸಂಕಟ ಆಗುತ್ತೆ ಅಂತ ಬಾ ಹೇಳಕ್ಕೆ ಆಗೋದಿಲ್ಲ, ಅದು ಅಷ್ಟೊಂದೆಲ್ಲ ಆಗುತ್ತೆ. ದಯವಿಟ್ಟು ಯಾರು ಕೂಡ ಆ ಥರ ಮಾಡಕ್ ಹೋಗ್ಬೇಡಿ, ನಿಮ್ಮ ಅಕೌಂಟ್ಗಳನ್ನ ಸೇಫ್ ಆಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದೀನಿ. ಸೊ ಎಸ್, ಇವತ್ತು ನಿಮ್ಗೆ ಒಂದಷ್ಟು ನೆಕ್ ಪೀಸಸ್ ಕಲೆಕ್ಷನ್ಸ್ ನ ತೋರಿಸ್ತೀನಿ, ಬನ್ನಿ. ಸೂಪರ್ ಆಗಿದೆ ಡಿಸೈನ್ ಅಂತೂ ನಾನು ನೋಡ್ತಾ ಇರ್ಬೋದು. ನಿಮ್ಗೆ ಇಲ್ಲಿ ಎಷ್ಟೊಂದು ತರ ಡಿಸೈನ್ ಇದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಆಗಿರ್ಬೋದು, ಇದನ್ನ ಮುಹೂರ್ತಂ ಡಿಸೈನ್ ಅಂತ ಹೇಳ್ಬಿಟ್ಟು ಕರೀತಾರೆ. Because invitations ಅಲ್ಲಿ ಈ ತರ ಒಂದು ಡಿಸೈನ್ ಇರುತ್ತೆ, ಗ್ರ್ಯಾಂಡ್ ಡಿಸೈನ್. ಅಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಆನೆ ಡಿಸೈನ್ ಬರುತ್ತೆ, ಇಲ್ಲಿ ಕೂಡ ಆನೆ ಡಿಸೈನ್ ಬರುತ್ತೆ, ಇಲ್ಲಿ ಒಂಥರ ಲಕ್ಷ್ಮಿ ಡಿಸೈನ್ ಬರುತ್ತೆ. ತುಂಬಾ ಪ್ರೀತಿ ಆಗಿದೆ. ಇಯರಿಂಗ್ಸ್ ಬಂದ್ಬಿಟ್ಟು ಸೊ ಈ ಒಂದು ಡಿಸೈನ್ಗೆ ಮ್ಯಾಚ್ ಆಗೋ ರೀತಿಯಲ್ಲಿ ಇಯರಿಂಗ್ಸ್ ನ ಕೊಟ್ಟಿದ್ದಾರೆ. ತುಂಬಾ ಪ್ರಿಟಿ ಆಗಿದೆ ಇದಂತೂನು. ಅಂಡ್ ಕ್ವಾಲಿಟಿ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದ್ರೆ ಕ್ವಾಲಿಟಿ ವೈಸ್ ಸೂಪರ್ ಆಗಿದೆ. ನಾನು ಯಾವಾಗೂ ಕೂಡ ತುಂಬಾ ಚೆನ್ನಾಗಿ ನಾನು ಹೇಳ್ತೀನಿ, ನನ್ನ ಪೇಜ್ ಅಲ್ಲಿ ಚೆನ್ನಾಗಿ ಸೇಲ್ ಆಗೋದಕ್ಕೆ ಒಂದು ಮೇನ್ ರೀಸನ್ ಅಂದ್ರೆ ಕ್ವಾಲಿಟಿ. ಸೊ ನಾನು ಕ್ವಾಲಿಟಿನ ನೀಟಾಗಿ ಮೇಂಟೈನ್ ಮಾಡ್ತೀನಿ, ಸೊ ಅದ್ರ ತಕ್ಕನಾಗೆ ನನಗೆ ಸೇಲ್ಸ್ ಕೂಡ ಆಗುತ್ತೆ. ಅಂಡ್ ನಿಮ್ಮ ಟ್ರಸ್ಟ್ ಕೂಡ ಅದಕ್ಕೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ this beautiful ಆಗಿರೋ ನೆಕ್ ಪೀಸ್ ಪ್ರೈಸ್ ಬಂದ್ಬಿಟ್ಟು ತುಂಬಾ ಹೆವಿಯಾಗಿ ತುಂಬಾ ಗ್ರ್ಯಾಂಡ್ ಆಗಿ ಕೂಡ ಕಾಣಿಸುತ್ತೆ ಇದು ನಿಮ್ಗೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 750 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ, 750 ರೂಪಾಯಿ ಫ್ರೀ ಶಿಪ್ಪಿಂಗ್. ಎಷ್ಟು ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿದೆ ಅಲ್ವಾ ಈ ಒಂದು ಪ್ಯಾಟರ್ನ್. ಇದನ್ನ ಪಾಲಕ ಡಿಸೈನ್ ಅಂತ ಹೇಳ್ಬಿಟ್ಟು ಕರೀತಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಗೋಲ್ಡನ್ ಬೀಡ್ಸ್ ಅಂಡ್ ಈ ಥ್ರೆಡ್ ಕೂಡ ನಿಮ್ಗೆ ಮ್ಯಾಟ್ ಅಲ್ಲಿ ಗೋಲ್ಡ್ ಪಾಲಿಶ್ ಅಲ್ಲೇನೆ ಬರುತ್ತೆ, ಸಖತ್ತಾಗಿದೆ. ಅಂಡ್ ಇದ್ರಲ್ಲಿ ನಿಮ್ಗೆ ಕ್ರಿಸ್ಟಲ್ ಬರುತ್ತೆ.
ಸೊ ಇದನ್ನ ಪಾಲಕಡ್ ಡಿಸೈನ್ ಅಂತ ಹೇಳ್ಬಿಟ್ಟು, ಅಂದ್ರೆ ಹೆಂಗೆ ಅಂತ ಅಂದ್ರೆ ಗೊತ್ತಿಲ್ಲ ನನ್ಗೆ ಇದನ್ನ. ಇವಾಗ ಏನ್ ಮೆಟೀರಿಯಲ್ ಅಂತ ಕೇಳ್ಬಿಡಿ, ಮೆಟೀರಿಯಲ್ ಬಗ್ಗೆ ನನಗೆ ಗೊತ್ತಿಲ್ಲ. ಬಟ್ ಈ ಒಂದು ಪ್ಯಾಟರ್ನ್ ನೋಡಿ, ಇಯರಿಂಗ್ಸ್ ಅಲ್ಲಿ ಕೂಡ ಅದೇ ತರ ಬರುತ್ತೆ. ಈ ಒಂದು ಪ್ಯಾಟರ್ನ್ ಪಾಲಕಡ್ ಡಿಸೈನ್ ಅಂತ ಹೇಳ್ಬಿಟ್ಟು ಕರೀತಾರೆ. ನೀವು ಇದನ್ನ ಯಾವುದೇ ಸಿಂಪಲ್ ಸ್ಯಾರಿಗಾಗಿರ್ಬೋದು, ಫ್ಯಾನ್ಸಿ ಸ್ಯಾರೀಸ್ ಆಗಿರ್ಬೋದು, ಲೆಹೆಂಗಾ, ಗೌನ್ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿ ಮ್ಯಾಚ್ ಮಾಡ್ಕೋಬಹುದು. ಅಂಡ್ ಗೋಲ್ಡ್ ಪಾಲಿಶ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಲಕ್ಷ್ಮಿ ಕೂಡ ಬಂದಿದೆ. ಅಂಡ್ ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ರೂಬಿ ಸ್ಟೋನ್ಸ್ ಕೂಡ ಬರುತ್ತೆ. ತುಂಬಾ ಪ್ರಿಟಿಯಾಗಿ, ಕ್ವಾಲಿಟಿ ವೈಸ್ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಇದಕ್ಕೆ ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು ₹550 free shipping ಆಗುತ್ತೆ. This beautiful long chain, beautiful ಅನ್ನೋದಕ್ಕಿಂತ ಯುನೀಕ್ ಅಂತ ಹೇಳ್ಬೋದು. ನಿಮ್ಗೆ ಅಲ್ಲಿ ಗೋಲ್ಡ್ ಬೀಡ್ಸ್ ಬರುತ್ತೆ, ಹವಳ ಬರುತ್ತೆ, ಜೊತೆಗೆ 3 ಲೇಯರ್ ಅಲ್ಲಿ ಎಷ್ಟು ಚೆನ್ನಾಗಿದೆ, ಹ್ಯಾಂಡ್ ಮೇಡ್ ಇದು, ಎಷ್ಟು ಚೆನ್ನಾಗಿ ಮಾಡಿರುವಂತಹ ಒಂದು ವೈಟ್ ಪರ್ಲ್ ಮಿಕ್ಸ್ ಆಗಿರುವಂತಹ ಒಂದು ಪೆಂಡೆಂಟ್ ಬರುತ್ತೆ. ಈ ಪೆಂಡೆಂಟ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನಿಜವಾಗ್ಲೂ. See the pendant and the quality ಸಕ್ಕದಾಗಿ ಬಂದಿದೆ. 3D ತರ ಹ್ಯಾಂಡ್ ಮೇಡ್, ಬಟ್ ಇದನ್ನ 3D type ಅಲ್ಲಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಒಂದು ಪುಟಾಣಿಯಾಗಿ ಲಕ್ಷ್ಮಿ ಇಯರಿಂಗ್ಸ್ ಕೂಡ ಬರುತ್ತೆ. ತುಂಬಾ ಪ್ರಿಟಿ ಆಗಿರುವಂತದ್ದು ಅಂತಾನೆ ಹೇಳ್ಬೋದು. ಸೂಪರ್ ಆಗೈತೆ. ಅಂಡ್ ಇದ್ರಲ್ಲಿ ನೋಡಿದ್ ಬಂದ್ಗೆ ಎರಡೆರಡು ಲೇಯರ್ ಅಲ್ಲಿ ನಿಮ್ಗೆ ಫಿನಿಶಿಂಗ್ ನ ಕೊಟ್ಟು ಯಾವುದೇ ತರ ಕಟ್ ಆಗದ ತರ ನೀಟಾಗಿ ಮಾಡಿದ್ದಾರೆ. ಅಂಡ್ ಬ್ಯಾಕ್ ಸೈಡ್ ನಿಮ್ಗೆ ಥ್ರೆಡ್ ಬರುತ್ತೆ, ಸಾರಿ ಥ್ರೆಡ್ ಬರಲ್ಲ, ಚೈನ್ ಬರುತ್ತೆ. ನೀವು ಇನ್ನ 2 ಇಂಚು ಅಡ್ಜಸ್ಟ್ ಮಾಡ್ಕೋಬಹುದು. short ಬೇಕಾದ್ರೂ ಮಾಡ್ಕೋಬಹುದು, ಲಾಂಗ್ ಬೇಕಾದ್ರೂ ಮಾಡ್ಕೋಬಹುದು. ಇನ್ನ ಲಾಂಗ್ ಬೇಕು ನಮ್ಗೆ, ಇನ್ನ ಲಾಂಗ್ ಮಾಡ್ಕೊಂತೀವಿ ಅಂದ್ರೆ ಬೇಕಾದ್ರೆ ನೀವು ಥ್ರೆಡ್ ನ ಹಾಕೊಂಡು ಇನ್ನ ಲಾಂಗ್ ಕೂಡ ಮಾಡ್ಕೋಬಹುದು. ಬಟ್ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂತೂ. ಕೆಂಪು ಮಣಿನ ಮೇಡಮ್ ಅಂತ ಕೇಳೋರಿಗೆ ಕೆಂಪು ಮಣಿ ಅಲ್ಲ ಗೈಸ್, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಕೆಂಪು ಮಣಿ ಅಲ್ಲ ಇದು, ರಿಯಲ್ ಹವಳ, ಹವಳದಲ್ಲಿ ಮಾಡಿರುವಂತದ್ದು, ತುಂಬಾ ಪ್ರೀತಿಯಾಗಿರುವಂತದ್ದು. ಜೊತೆಗೆ ವೈಟ್ ಬೀಡ್ಸ್ ಬಂದಿರೋದ್ರಿಂದ ಈ ಪೆಂಡೆಂಟೇನೆ ತುಂಬಾ ಚೆನ್ನಾಗಿದೆ, ತುಂಬಾ ಮಸ್ತ್ ಆಗಿದೆ. And this beautiful chain price ಬಂದ್ಬಿಟ್ಟು ನಿಮ್ಗೆ ₹599 free shipping ಆಗುತ್ತೆ. ₹599 free shipping. Again havala ಡಿಸೈನ್ದು ಮತ್ತೆ ಇನ್ನೊಂದು ಪ್ಯಾಟರ್ನ್ ತೋರಿಸ್ತಾ ಇದ್ದೀನಿ. ಚೈನು, ಸೊ ಸಿಂಗಲ್ ಬೀಡ್ಸ್ ಬರುತ್ತೆ, ಇಲ್ಲೂ ಕೂಡ ಎರಡು ಹವಳ ಬರುತ್ತೆ, ಸೆಂಟ್ರಲ್ಲಿ ಒಂದು ಗೋಲ್ಡ್ ಬೀಡ್ಸ್ ಕೂಡ ಬರುತ್ತೆ. ಅಂಡ್ ಇಯರಿಂಗ್ಸ್ ಕೂಡ ಇದರಲ್ಲಿ ಹವಳ ಕೊಟ್ಟಿದ್ದಾರೆ, ರೌಂಡ್ ಹವಳ, ತುಂಬಾ ಚೆನ್ನಾಗಿ ಬಂದಿದೆ. ಒಂದಕ್ಕಿಂತ ಒಂದು ಪ್ಯಾಟರ್ನ್ ಸೀರಿಯಸ್ ತುಂಬಾ ಚೆನ್ನಾಗಿದೆ. ಅಂಡ್ ಲಾಸ್ಟ್ ಅಲ್ಲೂ ಕೂಡ ಅಷ್ಟೇ ಇದೇ ತರ ಹವಳ ಬೀಡ್ಸ್ ನ ಕೊಟ್ಟಿದ್ದಾರೆ. ಗೈಸ್ ಅರ್ಥ ಮಾಡ್ಕೊಳ್ಳಿ, ಕೆಂಪು ಮಣಿ ನಿಜವಾಗೂ ಅಲ್ಲ ಇದು. ನೋಡಿ, ನೀವು ನೋಡುವಾಗೆ ಗೊತ್ತಾಗ ಹೋಗ್ಬಿಡುತ್ತಪ್ಪ ಇದು ಹವಳನ ಕೆಂಪು ಮಣಿನ ಅಂತ ಹೇಳ್ಬಿಟ್ಟು. ನಿನ್ನೆ ವಿಡಿಯೋದಲ್ಲಿ ನಾನು ಕೆಂಪು ಮಣಿಗೂ ಹವಳಗೂ ಡಿಫ್ರೆನ್ಸ್ ಏನಂತಾನು ಕೂಡ ತೋರಿಸಿದೀನಿ. ಆದ್ರೂ ಕೂಡ ಸುಮಾರು ಜನ ಕಮೆಂಟ್ ಹಾಕ್ತೀರಾ, ಸೊ ಅವ್ರಿಗೋಸ್ಕರ ಹೇಳ್ತಾ ಇದ್ದು ಇದು ಕೆಂಪು ಮಣಿ ಅಲ್ಲ ಗೈಸ್, ಇದು ಹವಳ, ಓಕೆನಾ? ಹಾ, ಓಕೆ. ಸೊ this beautiful ಆಗಿರುವಂತಹ beads chain with cute cute ಆಗಿರುವಂತಹ ಲಿಟಲ್ ಲಕ್ಷ್ಮಿ ಇಯರಿಂಗ್ಸ್ ಇದಕ್ಕೆ ಮ್ಯಾಚ್ ಆಗೋ ತರ ಇದೆ, ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ this beautiful ಆಗಿರುವಂತಹ ಈ ಒಂದು ಲಾಂಗ್ ಹಾರಂ, ಸೊ ಇದು ಕೂಡ ಅಷ್ಟೇ ನೋಡಿ, ಚೈನ್ ಇದೆ ಅಲ್ಲ ಬ್ಯಾಕ್ ಅಲ್ಲಿ, ಅಡ್ಜಸ್ಟ್ ಮಾಡ್ಕೋಬಹುದು. 1 ಇಂಚ್ ಚೈನ್ ಎಕ್ಸ್ಟ್ರಾ ಬೇಕಾದ್ರೆ ನೀವು ಮಾಡ್ಕೋಬಹುದು, ಅಥವಾ ಇನ್ನೂ ಉದ್ದ ಬೇಕು ಅಂದ್ರೆ ಥ್ರೆಡ್ನ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಥ್ರೆಡ್ ಬೇಕಾದ್ರೆ ಎಕ್ಸ್ಟ್ರಾ ನಾನೇ ಹಾಕಿ ಕಳಿಸ್ತೀನಿ. ಇನ್ನ ಲೆಂತ್ ಮಾಡ್ಕೋತೀನಿ ಮ್ಯಾಮ್, ನಿಮಗೆ ಥ್ರೆಡ್ ಎಕ್ಸ್ಟ್ರಾ ಬೇಕು ಅಂದ್ರೆ ನಾನೇ ಹಾಕಿ ಕಳಿಸ್ಕೊಡ್ತೀನಿ. ಅಂಡ್ this beautiful ಆಗಿರುವಂತಹ ಚೈನ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹599 free shipping ಆಗುತ್ತೆ. ₹599 ಫ್ರೀ ಶಿಪ್ಪಿಂಗ್. ಯಾವ ಗೋಲ್ಡ್ ಪ್ಯಾಟ್ರನ್ಗೂ ಕಮ್ಮಿ ಇಲ್ಲ, ಕಲರು ಕೂಡ ಅದೇ ತರ ಇದೆ ನಿಮಗೆ, because ಇದು gold polish. Yes, this beautiful ಆಗಿರುವಂತಹ short beads neck piece ತುಂಬಾ ಚೆನ್ನಾಗಿದೆ. ಎಲ್ಲ ಕೂಡ ಫುಲ್ ಗೋಲ್ಡ್ ಅಲ್ಲೇ ಬರುತ್ತೆ ನೋಡಿ. ಈ ಚೈನಲ್ಲಂತೂ ನಿಮ್ಗೆ ಹುಡಿಕೊಂತೀವಿ ಅಂದ್ರೂ ಕೂಡ ಒಂದೇ ಒಂದು ಮಣಿ ಕೂಡ ನಿಮ್ಗೆ ಇದರಲ್ಲಿ ಕಾಣಿಸೋದಿಲ್ಲ. ಏನ್ ಬೀಡ್ಸೋ ಕ್ರಿಸ್ಟಲ್ ಏನೂ ಕೂಡ ಇದರಲ್ಲಿ ಕಾಣಿಸೋದಿಲ್ಲ. ಫಿನಿಶಿಂಗ್ ಕೂಡ ಅಷ್ಟೇ ಮಸ್ತಾಗಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ತುಂಬಾ ಪ್ರಿಟ್ಟಿ ಆಗಿದೆ. ಅಂಡ್ ಇಯರಿಂಗ್ಸ್ ಅಲ್ಲಿ ಇಲ್ಲಿ ಮಾತ್ರ ನಿಮ್ಗೆ ರೂಬಿ ಬೀಡ್ಸ್ ಬರುತ್ತೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ. ಪಿಕಾಕ್, ಸಾರಿ ಪಿಕಾಕ್ ಅಲ್ಲ ಇದು, ಎಲಿಫೆಂಟ್ ಅಂಡ್ ಲಕ್ಷ್ಮಿ ಡಿಸೈನ್ ಇರುವಂತದ್ದು. ಅಂಡ್ ಬೀಡ್ಸ್ ಕೂಡ ಅಷ್ಟೇ ತುಂಬಾ ಫ್ಯಾನ್ಸಿ ಆಗಿದೆ, ತುಂಬಾ ಟ್ರೆಡಿಷನಲ್ ಕೂಡ ಇದೆ. So you can use both, fancy ಬೇಕಾದ್ರೆ ಯೂಸ್ ಮಾಡ್ಬೋದು, ಟ್ರೆಡಿಷನಲ್ ಕೂಡ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. And full gold and gold polish ಇರೋದ್ರಿಂದ ಸಕ್ಕತ್ತಾಗಿ ಕಾಣಿಸುತ್ತೆ. ಅಂಡ್ this beautiful ಆಗಿರುವಂತಹ ನೆಕ್ ಪೀಸ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹750 free shipping ಆಗುತ್ತೆ. ₹750 ಫ್ರೀ ಶಿಪ್ಪಿಂಗ್. I hope ಇವಾಗ ತೋರಿಸಿರುವಂತಹ ಎಲ್ಲಾ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಿಮಗೆ ದಿನ ಇದೇ ತರ ರೆಗ್ಯುಲರ್ ಆಗಿ ದಿನ ಇದೇ ತರ ಜುವೆಲಿ ವಿಡಿಯೋಸ್ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನನ್ನ ಫಾಲೋ ಮಾಡಲೇಬೇಕು ಅಲ್ವಾ? ಸೊ ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ ಯಾರಿಗೆಲ್ಲ ಡೈರೆಕ್ಟ್ ಆಗಿ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, Instagram link ಹಾಗೇನೇ ನನ್ನ Shop address link ಎರಡೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಲ್ಲ ಒಂದ್ಸಲ ಚೆಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. Bye bye.